ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ ಶಿರಬಾಗಿ ಹಿಡಿದು ಚರಣ ಆದೇನು ಪಾವನ ಜನ್ಮ ಪಾವನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ನಿನ್ನ ನಂಬಿದ ಭಕ್ತರಿಗೆ, ನಿನ್ನ ನಂಬಿದ ಭಕ್ತರಿಗೆ ಕರುಣೆ ತೋರಿದಿ ಗುರುವೆ, ಹರಸಿದಿ ಪ್ರಭುವೇ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ.
ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ಸತ್ಯದ ಮಾರ್ಗವ ತಿಳಿಸಿ ಕೊಟ್ಟಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ, ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ, ಚನ್ನಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ, ಚನ್ನಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ. ಶ್ರೀನಿವಾಸ ಕವಿಯು ಬರೆದು, ಶ್ರೀನಿವಾಸ ಕವಿಯು ಬರೆದು, ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ, ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನೋ ಪಾವನ, ಜನ್ಮ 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 ಪಾವನ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ, ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರುವನ್ನು ಸ್ಮರಿಸಿಕೊಂಡು ಇಡೀ ಭಾರತ ದೇಶದ ಹಿಂದೂ ಧರ್ಮದ ಆರಾಧ್ಯ ದೇವರಾಗಿರುವಂತಹ ವೀರ ಹನುಮಾನನನ್ನು ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ಸ್ಮರಿಸಿ ವಂದಿಸಿ, ಇಂದಿನ ಭವ್ಯವಾಗಿರುವಂತಹ ಭಕ್ತಿಯ ಪುರವನ್ನೇ ಖ್ಯಾತಿಯಾಗಿರುವಂತಹ ಆಳಂದ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ವೀರ ಹನುಮಾನ್ ದೇವರ ದೇವಾಲಯದ ಕಳಸಾರೋಹಣದ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ತಮ್ಮ ಪಾವನ ನೇತೃತ್ವವನ್ನು ವಹಿಸಿರುವಂತಹ ಜ್ಞಾನದ ನಿಧಿಯಾಗಿರುವಂತಹ ಪ್ರವಚನ ಪಟುಗಳಾಗಿರುವಂತಹ ವಾಗ್ಮಿಗಳಾಗಿರುವಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಪ್ರಣವಾನಂದ ಮಹಾಸ್ವಾಮೀಜಿಯವರ ಮುಚ್ಚಳಂ ಅವರ ದಿವ್ಯ ಪಾದಕ್ಕೆ ವಂದಿಸಿ, ಈ ಪವಿತ್ರ ಪರ್ವಕಾಲದಲ್ಲಿ ಆಗಮಿಸಿರುವಂತಹ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ನೆಲ್ಲೂರು ಗ್ರಾಮ ಹಾಗೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತಾದಿಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಈ ಭವ್ಯ ಸಮಾರಂಭ, ಇಲ್ಲಿಯ ಉತ್ಸವ, ಮಂಟಪದ ಉದ್ಘಾಟನೆ, ಕಳಸಾರೋಹಣದ ಕಾರ್ಯಕ್ರಮ, ಈ ಧರ್ಮ ವೇದಿಕೆಯನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಬಹುಶಃ ನಾವು ನೆಲ್ಲೂರು ಗ್ರಾಮದಲ್ಲಿಲ್ಲ, ಹಾರಕೂಡದ ಜಾತ್ರಾ ಮಹೋತ್ಸವದ ಶಿವಾನುಭವ ಚರ್ಚೆಯಲ್ಲಿ ಭಾಗವಹಿಸುವ ಅನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ. ಅಷ್ಟೊಂದು ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ನಿಮ್ಮೆಲ್ಲರ ತನು ಮನ ಧನದಿಂದ ಈ ಸುಂದರವಾದಂತಹ ದೇವಾಲಯ ನಿರ್ಮಾಣ ಆಗಿದೆ. ಈ ಭವ್ಯವಾಗಿರುವಂತಹ ದೇವಾಲಯ ನೋಡಿದಾಗ ಹೇಗೆ ಅನಿಸ್ತಾ ಇದೆ ಅಂದ್ರೆ, ದೇವರ ಬಗ್ಗೆ ನಂಬಿಕೆ ಇಲ್ಲದಂತಹ ವ್ಯಕ್ತಿ ಅಂದ್ರೆ ನಾಸ್ತಿಕ, ಒಬ್ಬ ನಾಸ್ತಿಕ ವ್ಯಕ್ತಿಯೂ ಕೂಡ ಈ ದೇವಾಲಯದ ಸಾಮೀಪ್ಯಕ್ಕೆ ಬಂದು ಸುಂದರವಾದಂತಹ ಹನುಮಾನನ ಮೂರ್ತಿಯನ್ನು ನೋಡಿದಾಗ ಆತನೂ ಕೂಡ ಸಾಷ್ಟಾಂಗ ಆಗ್ತಕ್ಕಂಥ ಗುಡಿ ಯಾವುದಂದ್ರೆ ಅದು ನೆಲ್ಲೂರು ಗುಡಿ, ನೆಲ್ಲೂರು ಗುಡಿ. ಅಂತಹ ಒಂದು ಭವ್ಯವಾಗಿರುವಂತಹ ಭಕ್ತಿಯಿಂದ ತುಂಬಿರುವಂತಹ ದೇವಾಲಯ ಇದು. ದೇವಾಲಯಗಳು ಬಹಳ ಇರಬಹುದು, ಆದರೆ ತಾವೆಲ್ಲರೂ ಕೂಡ ನಿಜವಾದ ಶ್ರದ್ಧೆ, ಭಕ್ತಿ, ವಿಶ್ವಾಸವನ್ನಿಟ್ಟುಕೊಂಡು ಬಹುದಿನಗಳವರೆಗೆ ಇಲ್ಲಿ ದೇವಾಲಯ ಇದ್ದಿಲ್ಲ. ಆದರೂ ಕೂಡ ನಿಮ್ಮೆಲ್ಲರ ತನು ಮನ ಧನದ ಒಂದು ಕಾಣಿಕೆಯಿಂದ, ವೀರ ಹನುಮಾನನ ಕೃಪಾಶೀರ್ವಾದದಿಂದ, ಹಾರಕೂಡ ಶಿವಯೋಗಿಯ ಕೃಪಾಶೀರ್ವಾದದಿಂದ, ಸಿದ್ಧಾರೂಢರ ಕೃಪಾಶೀರ್ವಾದದಿಂದ ಈ ದೇವಾಲಯ ನಿರ್ಮಾಣ ಆಗಿದೆ. ಈ ದೇವಾಲಯಕ್ಕೆ 100 ರೂಪಾಯಿ ಕೊಟ್ಟಿರ್ಬೋದು, 1000 ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ರೂಪಾಯಿ ಕೊಟ್ಟಿರ್ಬೋದು. ಯಾರು ಕಾಣಿಕೆಯನ್ನು ಕೊಟ್ಟಿದ್ದೀರಿ, ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಸಾಮಾನ್ಯವಾಗಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತೀರಿ, ಮೂರ್ತಿ ಪೂಜೆಯನ್ನು ಮಾಡ್ತಾ ಇದ್ದೀರಿ, ದೇವರ ಧ್ಯಾನವನ್ನು ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ದೇವರೊಬ್ಬ ನಾಮ ಹಲವು. ಪರಮಾತ್ಮನ ದೇವರ ಹೆಸರುಗಳು ಭಾರತ ದೇಶದಲ್ಲಿ ಬೇರೆ ಬೇರೆ ಆಗಿರ್ಬಹುದು. ದೇವರುಗಳ ಹೆಸರುಗಳು ಬೇರೆ ಬೇರೆ ಆದರೂ ಕೂಡ ಆ ದೇವರ ಚೈತನ್ಯ ಶಕ್ತಿ, ದೇವರ ಆಶೀರ್ವಾದ ಮಾತ್ರ ಒಂದೇ ರೀತಿಯಾಗಿರ್ತಾ ಇದೆ, ಒಂದೇ ರೀತಿಯಾಗಿರ್ತಾ ಇದೆ. ಹ್ಯಾಂಗ್ರಿ ಅಂತ ಕೇಳಿದಾಗ ಅನುಭಾವಿಗಳು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಹೆಣೆದ ಹೂಗಳು ಹಲವಾದರೂ ಹಾರ ಒಂದೇ, ಪೋಣಿಸಿದ ಬಳಿಗಳು ನೂರಾದರೂ ದಾರ ಒಂದೇ, ಕಡಲಿನ ಎಡೆಯಿರಲಿ ಕ್ಷಾರ ಒಂದೇ, ಹಾಲು ಕರೆದ ಹಸುಗಳ ಬಣ್ಣ ನೂರಾದರೂ ಕ್ಷೀರ ಒಂದೇ, ಹೊತ್ತದು ಹೊನ್ನಾಗಲಿ ಮಣ್ಣಾಗಲಿ ಭಾರ ಒಂದೇ. ಸ್ವತಂತ್ರ ಸಿದ್ದೇಶ್ವರ, ನಿನ್ನನ್ನು ಪ್ರಾರ್ಥಿಸುವ, ಪೂಜಿಸುವ, ಯಜಿಸುವ, ಭಜಿಸುವ ರೀತಿ ನೂರಾದರೂ ಉದ್ಧಾರ ಒಂದೇ, ಉದ್ಧಾರ ಒಂದೇ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದರ ಅರ್ಥ, ಈಗ ನೆಲ್ಲೂರು ಗ್ರಾಮದಲ್ಲಿ ಎಲ್ಲಾ ಧರ್ಮದವರಿದ್ದೀರಿ. ಇಸ್ಲಾಂ ಧರ್ಮದವರ ಮನೆಯಲ್ಲಿ ಒಂದು ಕರಿ ಆಕಳಿರ್ತದೆ, ಲಿಂಗಾಯತರ ಮನೆಯಲ್ಲಿ ಬಿಳಿ ಆಕಳಿರ್ತದೆ, ದಲಿತರ ಮನೆಯಲ್ಲಿ ಹಂಡಬಂಡ ಬಣ್ಣ ಬಣ್ಣದ ಆಕಳುಗಳಿರ್ತಾವ. ಆಕಳಗಳ ಬಣ್ಣ ಬೇರೆ ಆದರೂ ಕೂಡ ಬೆಳಗಿನ ಜಾವದಲ್ಲಿ ಆಕಳ ಹಾಲಿನ ಬಣ್ಣ ಹಿಂಡದಾಗ ಹೆಂಗಿರ್ತದೆ, ಬೆಳ್ಳಗೆ ಇರ್ತದೆ. ಹಂಗ ದೇವರ ರೂಪವನ್ನ, ನಾಮಸ್ಮರಣೆಯನ್ನ ವೀರ ಹನುಮಾನ, ರೇಣುಕಾಚಾರ್ಯ, ಸಿದ್ಧಾರೂಢ, ಭಗವಾನ್ ಬುದ್ಧ, ಅಂಬೇಡ್ಕರ, ಶಿವಾಜಿ ಮಹಾರಾಜ ಯಾವ ರೂಪದಲ್ಲಿ ಪೂಜೆ ಮಾಡಿದ್ರು ಸಬ್ಕಾ ಮಾಲೀಕ್ ಏಕೆನ್ನುವ ಹಾಗೆ ದೇವರ ಆಶೀರ್ವಾದ ಒಂದೇ ರೀತಿಯಾಗಿರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ದೇವಾಲಯವನ್ನು ಕಟ್ಟಿದ್ದೀರಿ. ನಿಜವಾಗಿ ಮಹಾದೇವ ಮಹಾದೇವ ಅಂತ ಎಲ್ಲರೂ ಧ್ಯಾನ ಮಾಡ್ತಾರೆ, ಶಿವನ ಧ್ಯಾನವನ್ನು ಮಾಡ್ತಾರೆ. ಆದ್ರೆ ನಮ್ಮ ಮಹಾನ್ ಕವಿಗಳಾಗಿರುವಂತಹ, ಮಹಾನ್ ಯೋಗಿಗಳಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳಂತ ಆಗಿ ಹೋಗಿದ್ದಾರೆ ಕರ್ನಾಟಕದಲ್ಲಿ. ಅವರಿಗೆ ಕಣ್ಣಿದ್ದಿಲ್ರಿ, ಆದ್ರೆ ತ್ರಿನೇತ್ರ ಇತ್ತು, ಜ್ಞಾನದ ಕಣ್ಣಿತ್ತು. ನಮ್ಮ ಪುಟ್ಟರಾಜ ಕವಿ ಗವಾಯಿಗಳವ್ರಿಗ ಎರಡು ಕಣ್ಣು ಇರದೇ ಇದ್ರು ಕೂಡ ಜ್ಞಾನದ ಕಣ್ಣಿತ್ತು. ಅವರು ಇಡೀ ಕೂಡ್ರಿ, ಶರಣ ಕೂಡ್ರಿ, ಕಣ್ಣು ಇರದೇ ಇದ್ರು ಕೂಡ 50 ಗ್ರಂಥಗಳನ್ನ ಬರೆದಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಪುಟ್ಟರಾಜ ಕವಿ ಗವಾಯಿಗಳವರಿಗೆ ಸಲ್ತಾ ಇದೆ. ಪುಟ್ಟರಾಜ ಕವಿ ಗವಾಯಿಗಳು ಅವರು ಹಾನಗಲ್ಲದ ಗುರು ಕುಮಾರೇಶ್ವರ ಶಿಷ್ಯರು. ಅವರು ನಿಜವಾಗಿ ಮಹಾದೇವ ಯಾರಾಗ್ತಾರ, ಯಾರಾಗಬಹುದು, ಶಿವ ಪಾರ್ವತಿ ಹೆಸರು ನೀವು ಕೇಳಿರಿ. ಆದ್ರೂ ಅವ್ರೇನ್ ಹೇಳ್ತಾರ, ಮಹಾದೇವ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಅವ್ರು ಬಹಳ ಚಂದ ತಮ್ಮ ವಚನದಲ್ಲಿ ಬರಿತಾ ಇದ್ದಾರೆ. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವ, ಭಕ್ತನೇ ಮಹಾದೇವ ಅಂತ ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನೀವೆಲ್ಲ ಭಕ್ತಾದಿಗಳು, ಯಾಕಂದ್ರೆ ನಿಜವಾಗಿ ದೇವರೆಲ್ಲ ಅಂದ್ರೆ ದೇವಾಲಯದಲ್ಲಿ ಇದ್ದಾನ, ಆದ್ರೂ ಕೂಡ ನಿಜವಾಗಿ ನಾವು ಅಪ್ಪವರು ಬಂದು ಕೂತಾರೆ ಇಲ್ಲಿ, ನಾವೆಲ್ಲಿ ದೇವರನ್ನು ಕಾಣ್ತಾ ಇದ್ದೀವಿ ಅಂದ್ರೆ ದೇವಾಲಯದಲ್ಲೂ ಕೂಡ ಕಾಣ್ತಾ ಇದ್ದೀವಿ. ಭಕ್ತನ ಹೃದಯದಲ್ಲಿ ಭಗವಂತನನ್ನು ಕಾಣ್ತಕ್ಕಂಥ ಸಂತರು ಯಾರಾದರೂ ಇದ್ರೆ ಅವರು ಭಾರತ ದೇಶದ ಸಂತರು, ಭಾರತ ದೇಶದ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ ದೇಶದ ಒಬ್ಬ ಶ್ರೇಷ್ಠ ಸಂತರು ಆಲದ ಮರದ ಕೆಳಗಡೆ ಕಟ್ಟಿ ಮ್ಯಾಗ ಕೂತ್ಕೊಂಡಿರ್ತಾರ. ಎಲ್ಲಾ ಜನರು ಬಂದು ಪಾದಕ್ಕೆ ನಮಸ್ಕಾರ ಮಾಡಿ ಕಾಣಿಕೆಯನ್ನು ಕೊಡ್ತಿರ್ತಾರೆ. ಆಗ 21 ವರ್ಷದ ಯುವಕ ಒಬ್ಬ ವಿಚಾರ ಮಾಡ್ತಾನ, ಎಲ್ಲಾ ಜನರು ಬಂದು ಅಪ್ಪವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಆದ್ರೆ ಈ ಅಪ್ಪವ್ರು ಯಾರಿಗೆ ಪೂಜೆ ಮಾಡ್ತಾರೆ, ಯಾರು ಧ್ಯಾನ ಮಾಡ್ತಾರೆ ಚಿಂತೆಯಾಗಿ ಅವ್ರಿಗೆ ಕೇಳ್ತಾನೆ, ಅಪ್ಪವ್ರೆ ನಿಮ್ಮ ಪಾದಕ್ಕೆ ಎಲ್ಲರೂ ಹಣಿ ಹಚ್ಚಿ ಶರಣ ಮಾಡ್ತಾರೆ, ಮತ್ತೆ ನೀವು ಯಾರಿಗೆ ಶರಣ ಮಾಡ್ತೀರಿ, ಯಾರಿಗೆ ನಾಮಸ್ಮರಣೆ ಮಾಡ್ತೀರಿ, ಯಾರು ಧ್ಯಾನ ಮಾಡ್ತೀರಿ ಅಂತ ಕೇಳಿದಾಗ ಭಾರತ ದೇಶದ ಸಂತರು ಹೇಳ್ತಾ ಇದ್ದಾರ, ಆ ಹುಡುಗನನ್ನು ಕರ್ಕೊಂಡು ತಮ್ಮ ಪೂಜಾ ಕೋಣೆಗೆ ಕರೆದುಕೊಂಡು ಹೋಗಿ ಒಂದು ಕುಂಕುಮ ಡಬ್ಬಿಯನ್ನು ತೋರಿಸ್ತಾರೆ. ಆ ಕುಂಕುಮ ಡಬ್ಬಿದಾಗ ಏನಿರ್ತದೆ ಅಂದ್ರೆ ರೋಡಿನ ಮೇಲಿರುವಂತ ಮಣ್ಣು ಇರ್ತದೆ, ಮಣ್ಣು. ಆಗ ಮಹಾತ್ಮರು ಮಹತ್ವದ ಮಾತನ್ನು ಹೇಳ್ತಾ ಇದ್ದಾರೆ, ಹೇ ಯುವಕ, ನಾನು ಯಾರು ಪೂಜಾ ಮಾಡ್ತೀನಿ, ಯಾರು ಧ್ಯಾನ ಮಾಡ್ತೀನಿ, ಯಾರಿಗೆ ನಾವು ಕೃಪೆಯನ್ನು ಕೊಡ್ತೀನಿ ಅಂತಂದ್ರ ನನ್ನ ಮೇಲೆ ಭಕ್ತಿ ಶ್ರದ್ಧೆ ವಿಶ್ವಾಸವನ್ನಿಟ್ಟಿರುವಂತಹ ಭಕ್ತನ ಪಾದದ ಧೂಳಿಯನ್ನು ನಾನು ಪೂಜಾ ಮಾಡ್ತೀನಿ ಅನ್ನುವಂಥ ಮಾತನ್ನು ಸಂತರು ಹೇಳ್ತಾ ಇದ್ದಾರೆ. ಇದೇ ಮಾತನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಎನ್ನುವ ಹಾಗೆ ಯಾರು ವೀರ ಹನುಮಾನನ ಮೇಲೆ ಸದಾಕಾಲ ಭಕ್ತಿ ಶ್ರದ್ಧೆಯನ್ನು ಇಡ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ನಮಗೆ ಹೂವಿನ ಹಾರ ಹಾಕಿರಿ, ಶಾಲ್ ಹಚ್ಚಿರಿ, ಕಾಣಿಕೆಯನ್ನು ಕೊಟ್ಟಿದ್ದೀರಿ. ಈಗ ಯಾರೋ ಕೆಲವರು ಬಂದು ಏನೋ ಕಾಣಿಕೆ ಕೊಟ್ಟರು, ಅದು 100 ಅಂತ ತಿಳಿಯಲ್ಲ, 1 ಕೋಟಿ ಅಂತ ತಿಳಿತೀನಿ. 1 ಕೋಟಿ ರೂಪಾಯಿ ದೊಡ್ಡದಲ್ಲ, ನಿಮ್ಮ ಭಕ್ತಿ ಬಹಳ ದೊಡ್ಡದು. ರೂಪಾಯಿ ಸ್ವಲ್ಪ ದಿವಸ ಮನ್ಯಾಗಿಟ್ರೆ ಟರ್ರ ಹರಿದು ಹೋಗ್ತದ. ಆದ್ರ ಸದಾಕಾಲ ನೆಲ್ಲೂರು ಗ್ರಾಮದವರ ಭಕ್ತಿ ಸೂರ್ಯ ಚಂದ್ರ ಇರುವವರೆಗೆ ಶಾಶ್ವತವಾಗಿರ್ತಕ್ಕಂಥ ಭಕ್ತಿ ಎಲ್ಲಿ ಇರ್ತಾ ಇದೆ ಅಂದ್ರೆ ಅದು ನೆಲ್ಲೂರು ಗ್ರಾಮದ ಭಕ್ತಾದಿಗಳು ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ನೀವು ಗುಡಿ ಕಟ್ಟಿರಿ ಅಂದ ಮೇಲೆ ಪರಮಾತ್ಮ ವೀರ ಹನುಮಾನ ಹಾರಕೂಡ ಶಿವಯೋಗಿಗಳು ಸಿದ್ಧಾರೂಢರು ಸದಾಕಾಲ ನಿಮ್ಮನ್ನ ರಕ್ಷಣೆ ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪೂಜ್ಯ ಅಪ್ಪಾಜಿಯವರು ಗುರುವಿನ ಆಜ್ಞೆಯನ್ನು ಮೀರದೆ ನಡೆದವನ ನರನು ಎನ್ನಲು ಬೇಡ, ಅವನೇ ಪರಮಾತ್ಮ ಎನ್ನುವ ಹಾಗೆ ಒಂದು ಭಕ್ತರಲ್ಲಿ ಒಂದು ದೇವರನ್ನ ಕಾಣ್ತೇವೆ ಎನ್ನುವ ಹಾಗೆ ಪೂಜ್ಯ ಅಪ್ಪಾಜಿಯವರು ಎಷ್ಟು ನಮ್ರತೆಯಿಂದ ಬಹುತೇಕ.
ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ನೀಲಕಂಠ ರೂಪ ತಾಳಿದವನ, ನೀಲಕಂಠ ರೂಪ ತಾಳಿದವನ ಪಾದ ಪೂಜೆ ಮಾಡುವೆ ನಾನು, ಪಾದ ಪೂಜೆ ಮಾಡುವೆ ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಈ ನೆಲ್ಲೂರೊಳಗೆ ಇಷ್ಟು ಜನ ಅದಾರಂತ ಗೊತ್ತಾಗುತ್ತೆ ಇವತ್ತ ನನಗ. 20 ವರ್ಷ ಆಯ್ತು ನಾವು ಬರ್ಲಾಕತ್ತೀವಿ. ಅಪ್ಪಗಳು ಬರ್ತಾರಂದ್ರ ಮುದುಕ್ಯಾರ ಮನ್ಯಾಗ ಕುಂದರ್ಸಿ ಓಸು ಮಂದಿ ಇಲ್ಲೇ ಬಂದ. ಆ ಮುದುಕಿಯರು ಮಾತ್ರ ಮನೆ ಕಾಯ್ಕೊಂತ ಕುಂತಿರ್ತಾವ. ಅವು ಹಳೆ ಕಾಲದ CC camera ಅವು. ಇವತ್ತ ಏನ್ ಸೌಭಾಗ್ಯ, ಎಂಥ ಸೌಭಾಗ್ಯ. ಬಹುತೇಕ 4-5 ವರ್ಷ ಡೇಟ್ ಕೇಳ್ಕೊಂಡು ಹೋದ್ರು ಬರ್ಲಾರ್ದಂತವ್ರು ಹಾರ್ಕೊಡದ ಅಪ್ಪಗಳು ನೀವು ಕೇಳಿದ ತಕ್ಷಣ ಬಂದಾರ ಅಂದ್ರೆ ನಿಮ್ ಭಕ್ತಿ ಬಹಳ ದೊಡ್ಡದು. ಇಷ್ಟು ದೊಡ್ಡ ಬರ್ತಾರ ಅಂತ ನಾ ಅನ್ಕೊಂಡಿರ್ಲಿಲ್ಲ. ನನಗೂ ಇವತ್ತು 2-3 ಕಾರ್ಯಕ್ರಮ ಹ್ಯಾಂಗೂ ತಡ ಮಾಡ್ತಾರ ಅಂದ್ರೆ ನಿಮ್ಮ ಊರಿಗೆ ದೌಡ ಬಂದಾರ ಈಗ ನೋಡಿ. ಹೀಗೆ ಭಕ್ತಿ ಮಾಡಿದವ ಆಂಜನೇಯ. ಅಂಥ ಆಂಜನೇಯನ ಭವ್ಯ ಗುಡಿಯನ್ನ ನಮ್ಮೆಲ್ಲ ನೆಲ್ಲೂರು ಭಕ್ತರು, ನೆಲ್ಲೂರು ಭಕ್ತರು ಅಂತಂದ್ರೆ ಭಕ್ತಿ ಹ್ಯಾಂಗ ಮಾಡ್ಬೇಕೆಂಬುದನ್ನು ಕಲಿಬೇಕಂದ್ರೆ ನೆಲ್ಲೂರು ಭಕ್ತರನ್ನು ನೋಡಿ ಕಲಿಬೇಕು ನೋಡ್ರಿ. ಭವ್ಯವಾದಂತ ಮಂದಿರವನ್ನು ಮಾಡಿದಿರಿ, ಶ್ರೀಗಳಾಗಮಿಸಿದಾರ. ಶರಣರ ಬಲದಮಗೆ ಪ್ರಾಣ ಜೀವಾಳವಯ್ಯ. ಸಂತನ ಹೋತೆ ಜಗತ್ತನೇ ಜರಮರತೆ ಸಂಸಾರ, ಆಗ ಲಗಿ ಆಕಾಶ ಮೇ ಜರಜರತ ಅಂಗಾರ್. ಸಂತನ ಹೋತೆ ಜಗತ್ ಮೇ ಜರಮರತೆ ಸಂಸಾರ. ಈ ಜಗತ್ತಿನಾಗ ಉರಿ ಹಚ್ಚವ್ರೆ ಅದಾರಪ್ಪ, ಎಲ್ಲಾ ಕಡೆ ಉರಿ ಹಚ್ಚವ್ರೆ ಅದಾರ, ಜಾತಿ ಉರಿ ಹಚ್ಚವ್ರ ಅದಾರ, ಜಾಗದ ಉರಿ ಹಚ್ಚವ್ರ ಅದಾರ. ಹಾ, ಒಂದು ನಮನಿ ಎರಡು ನಮನಿ ಅನಂತ ಅನಾಚಾರದ ಉರಿ ಹಚ್ಚವ್ರೆ ಅದಾರ. ಜಗತ್ತಿನ ಈ ರಾಗ ದ್ವೇಷ ಮಾತ್ಸರ್ಯ ಈ ಎಲ್ಲ ಜನಾಂಗೀಯ ದ್ವೇಷದ ಉರಿಯನ್ನ ಆರಿಸುವವರು ಅವರು ಸಂತರು, ಅವರು ಪೂಜ್ಯರಂತ ಮಹಾತ್ಮರು, ಅವರಿಂದಾಗಿ ಈ ಜಗತ್ತು ತಣ್ಣಗದ ಅಂತ ಹೇಳ್ತಾರೆ. ಅಂಥ ಸಂತರು ಮಹಂತರು ಮಹಾತ್ಮರು.
ಇವತ್ತು ಹನುಮಾನ ಮಂದಿರ ಕಟ್ಟಡುವಂತಹ ಸಂಕಲ್ಪವನ್ನ ಹತ್ತಾರು ವರ್ಷಗಳಿಂದ ತಾವೆಲ್ಲ ಮಾಡಿ ಪ್ರಯತ್ನಪಟ್ಟು ಈ ಮಂದಿರವನ್ನ ತಾವೆಲ್ಲ ಸೇರಿ ನಿರ್ಮಾಣ ಮಾಡಿದಿರಿ.
ಅಣ್ಣ,
ಈ ಹನುಮಾನ ಮಂದಿರ ಕಟ್ಟಬೇಕನ್ನುವಂತ ಆಸೆ ನಿಮ್ಮೆಲ್ಲರಿಗೂ ಕೂಡ ಇತ್ತು. ಇವತ್ತು ಆಸೆ ಈಡೇರಿದೆ.
ಲೈಟ್ ತೆಗಿ, ಲೈಟ್ ತೆಗಿ, ಲೈಟ್ ತೆಗಿ.
ಮಂದಿರದ ಉದ್ಘಾಟನೆ ಆಗಿದೆ ಹಾಗೂ ಕಳಸಾರೋಹಣ ಕೂಡ ಆಗಿದೆ.
ಹುಳ ಹೊಂಟವಲ್ಲಿ.
ಇಡೀ ರಾಮಾಯಣದಲ್ಲಿ
ಅದು ಇರ್ಲಪ್ಪ, ಕಾರ್ಯಕ್ರಮ ಮಾಡು
ಹನುಮಂತನ ಪಾತ್ರ ಬಹಳ ದೊಡ್ಡದಾಗಿ ಕಾಣ್ತದೆ.
ಮಾಡು. ಲೈಟ್ ಚಾಲು ಬಂದ್ ಮಾಡೋಣ.
ಹನುಮಂತ ಒಬ್ಬ ನಿಷ್ಠಾವಂತ ಭಕ್ತ ಹಾಗೂ ಸೇವಕ, ರಾಮನ ಸೇವಕ.
ಏ ಅಪ್ಪಿ, ಲೈಟ್ ಹಚ್ಚಬೇಡ್ರಿ, ಹುಳ ಹೊಂಟವ ಅಲ್ಲಿ, ಬ್ಯಾಡ ಅಂತ ಹೇಳ್ತೇನೆ.
ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಹನುಮಾನ ದೇವಸ್ಥಾನಗಳಿದ್ದಾವೆ.
ಹಿಂಗೆ ಮಾಡ್ರಿ, ಶೂಟ್ ಏಟ್ ಆತ ಅಟ್ ಮಾಡ್ರಿ.
ಅದು ಊರೊಳಗೆ ಹನುಮಾನ ದೇವಸ್ಥಾನಗಳು. ಯಾಕಂದ್ರೆ ಊರನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನ ಹನುಮಂತನಿಗೆ ತಾವು ಕೊಟ್ಟಿದ್ದೀರಿ. ಈ ಹನುಮಂತನ ಬಗ್ಗೆ ಮೊನ್ನೆ ಒಂದು ಕಡೆ ಚರ್ಚೆ ಬಂದಿತ್ತು. ಹನುಮಂತ ಕೂಡ ಶಿವನ ಭಕ್ತಾಗಿದ್ದ. ಅವನಿಗೆ ವೀರಭದ್ರರು ಇಷ್ಟಲಿಂಗವನ್ನ ಧಾರಣೆ ಮಾಡಿಸಿದ್ರು ಅನ್ನುವಂತ ಮಾತು ಕೇಳಿದ್ದೇನೆ. ಆಗ ಇವನು ಕೂಡ ಒಬ್ಬ ಶಿವನ ಪರಂಪರೆಯಲ್ಲಿ ಬಂದಂತವನು. ದಕ್ಷಿಣ ಭಾರತದ ಈ ದ್ರಾವಿಡದ ನಾಡಿನಲ್ಲಿ ಶಿವನ ಪರಂಪರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಕಾಲಕ್ಕೆ ಬೆಳೆದಿತ್ತು. ರಾವಣನು ಕೂಡ ಶಿವನ ಭಕ್ತಾಗಿದ್ದ. ಆದರೆ ರಾವಣನಿಗೆ ರಾಕ್ಷಸನ ಹಾಗೆ ಪ್ರತಿಬಿಂಬಿಸಿ ಉತ್ತರ ಭಾರತದಲ್ಲಿ ರಾವಣನನ್ನ ಸುಡ್ತಾರೆ. ಇದು ಬಹಳ ದೊಡ್ಡ ತಪ್ಪಿದು. ರಾವಣನು ಕೂಡ ಒಬ್ಬ ಶ್ರೇಷ್ಠ ಶಿವಭಕ್ತನಾಗಿದ್ದ. ಸೀತಾಮಾತೆಯನ್ನು ಬಹಳ ಪವಿತ್ರವಾಗಿ ಆದರದಿಂದ ಗೌರವದಿಂದ ನೋಡಿದ್ದ. ಅಂತ ರಾವಣನಿಗೆ ರಾಕ್ಷಸನ ತರ ನೋಡುವುದು ಈ ಸಮಾಜದಲ್ಲಿ ಇದೆ. ಹಾಗಾಗಿ ಎಲ್ಲ ಬಂಧುಗಳೇ, ಇವತ್ತು ಈ ಒಂದು ದೇವಸ್ಥಾನ ಕಟ್ಟಿದ್ದೀರಿ. ಈ ದೇವಸ್ಥಾನದಲ್ಲಿ ನಾವು ದಿನನಿತ್ಯ ಪೂಜಾ ಪುನಸ್ಕಾರವನ್ನು ಮಾಡಿ ಹನುಮಂತನ ದೇವಸ್ಥಾನವನ್ನು ಸ್ವಚ್ಛವಾಗಿಟ್ಟು ತಾವೆಲ್ಲರೂ ದರ್ಶನವನ್ನು ಪಡೆದು ಪಾವನರಾಗಬೇಕನ್ನುವಂತ ಮಾತನ್ನ ಹೇಳ್ತಾ, ತಮ್ಮ ಪ್ರೀತಿಗೆ ಒಗ್ಗಟ್ಟನಾಗಿ ಬಂದು ಪೂಜ್ಯರ ಆಶೀರ್ವಾದವನ್ನು ಪಡೆದಿದ್ದೇನೆ. ಅದಕ್ಕಾಗಿ ನಾನು ಧನ್ಯನಾಗಿದ್ದೇನೆ. ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಪೂಜ್ಯರ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ, ನಮ್ಮ ಊರಿನಾಗ ತಮ್ಮಿಬ್ಬರದು ದೃಷ್ಟಿ ಯಾವಾಗಲೂ ಕೃಪಾಶೀರ್ವಾದ ಇರಲಿ ಅಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕ್ತಾ ಇದ್ದೀನಿ. ಮಹಾರಾಜ ಕಿ ಜೈ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.